ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ ಸ್ವಾಗತ ಸುಸ್ವಾಗತ ನನ್ನ ಚಾನಲ್ಗೆ. ನಾನಿವತ್ತಿದ್ದೀನಿ ಹೊಸದುರ್ಗ ಹತ್ರ ಇರೋ ಹಾಲು ರಾಮೇಶ್ವರ ದೇವಸ್ಥಾನದಲ್ಲಿ. ಬನ್ನಿ, ಈ ದೇವಸ್ಥಾನ ಎಲ್ಲ ಈಗ ನೋಡ್ಕೊಂಡು ಬರೋಣ. ಹೊಸದುರ್ಗ ಇಂದ 12 ಕಿಲೋಮೀಟರ್ ಇದೆ ಈ ದೇವಸ್ಥಾನ. ಇಲ್ಲಿಗೆ ಬರೋದಕ್ಕೆ ಆಟೋಗಳು, ಬಸ್ಗಳು ಎಲ್ಲ ವ್ಯವಸ್ಥೆ ಇದೆ. ನೀವು ಆರಾಮಾಗಿ ಓನ್ ವೆಹಿಕಲಲ್ಲಿ ಬರ್ತೀನಿ ಅಂದರೂ ಆರಾಮಾಗಿ ಬರ್ಬೋದು. ಇಲ್ಲಿ ಇನ್ನೊಂದು ವಿಶೇಷತೆ ಅಂದರೆ ಗಂಗಮ್ಮ ತಾಯಿಯಿಂದ ಅವರವರ ಅದೃಷ್ಟಕ್ಕೆ ಅನುಸಾರವಾಗಿ ಪ್ರಸಾದಗಳು ಬರುತ್ತೆ ಅನ್ನೋದು. ಕೆಲವೊಂದು ಕೆಲಸಗಳು ಆಗುತ್ತೆ ಆಗಲ್ವಾ ಅಂತ ಏನಾದರೂ ಮನಸ್ಸಲ್ಲಿ ಏನಾದರೂ ಅನುಮಾನಗಳಿದ್ದರೆ ದೇವರ ಹತ್ರ ನಾವು ಪ್ರಶ್ನೆಯನ್ನು ಕೇಳಿ ಉತ್ತರವನ್ನು ಪಡ್ಕೋಬೋದಾಗಿದೆ. ಬನ್ನಿ, ಹೇಗೆ ಗಂಗಮ್ಮ ತಾಯಿಯಿಂದ ಪ್ರಸಾದಗಳು ಬರುತ್ತೆ ಅನ್ನೋದನ್ನು ನಾನಿವಾಗ ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ಶ್ರೀರಾಮ ವನವಾಸದ ಕಾಲದಲ್ಲಿ ಇಲ್ಲಿಗೆ ಬಂದಿದ್ರು ಅಂತ ಹೇಳಲಾಗ್ತಾ ಇದೆ. ಶ್ರೀರಾಮ ಶಿವನ ಪೂಜೆಗಾಗಿ ನೀರಿಲ್ಲದೆ ಇರೋದ್ರಿಂದ ಬಾಣಗಳಿಂದ ನೇರವಾಗಿ ಕಾಶಿಯಿಂದ ಗಂಗೆಯನ್ನು ಇಲ್ಲಿ ಉದ್ಭವಿಸಿರೋದ್ರಿಂದ ತಂದಿರೋದ್ರಿಂದ ಇಲ್ಲಿ ಏಳನೇ ಕಾಶಿ ಅಂತಲೂ ಕರೀತಾರೆ. ಅದೇ ನೀರಿನಿಂದ ಶ್ರೀರಾಮ, ಲಕ್ಷ್ಮಣ, ಸೀತಾ ಶಿವನನ್ನು ಪೂಜೆ ಮಾಡಿದ್ರು ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಇಲ್ಲಿ ಉದ್ಭವ ಹಾಲು ರಾಮೇಶ್ವರ ಆಗಿರೋದ್ರಿಂದ ಇನ್ನೂ ವಿಶೇಷ ಜಾಸ್ತಿ. ಅಂದಿನಿಂದ ಈ ಚಮತ್ಕಾರಿ ಕೊಳದಿಂದ ಭಕ್ತರ ಪ್ರಶ್ನೆಗೆ ಇಲ್ಲಿ ಗಂಗಮ್ಮ ತಾಯಿಯಿಂದ ಉತ್ತರನೂ ಸಿಗ್ತಾ ಇದೆ.
ಈಶ್ವರ ಸ್ವಾಮಿ ಉದ್ಭವ ಮೂರ್ತಿ. ಹಿಂದೆ ತ್ರೇತಾಯುಗದಲ್ಲಿ ಶ್ರೀರಾಮ ವನವಾಸದಲ್ಲಿ ಈ ಮಾರ್ಗ ಬಂದಾಗ ಅವರು ಸಂಕಲ್ಪಗೊಂಡ ಸ್ವಾಮಿ ಉದ್ಭವ ಆದಂತೆ. ಅನಂತರ ಅವರು ಪೂಜೆ ಮುಗಿಸ್ಕೊಂಡು ಮುಂದೆ ಪ್ರಯಾಣ ಬೆಳೆಸಿದ ಸ್ವಾಮಿ ನಿತ್ಯ ಪೂಜೆ ಇಲ್ಲ. ಆಗಿನ ಕಾಲದಲ್ಲಿ ಇಂದೆಲ್ಲ ದಟ್ಟವಾದ ಕಾಡು. ಆ ಪೂಜೆಯ ಸಂದರ್ಭದಲ್ಲಿ ಹಸು ಬಂದು ಶಿವನ ತಲೆ ಮೇಲೆ ಹಾಲಭಿಷೇಕ ಮಾಡೋದಕ್ಕೆ ಹಾಲು ರಾಮೇಶ್ವರ ಸ್ವಾಮಿ ಎಂದು ವಾಡಿಕೆಯಾಗಿದೆ. ಅಲ್ಲಿ ಪ್ರಸಾದ ಬರ್ತದೆ ಕೊಳದಲ್ಲಿ. ಅದೇ ಒಂದು ಪವಾಡ, ಅದೇ ಒಂದು ಬಹಳ ಶ್ರೇಷ್ಠ. ಬರ್ತಕ್ಕಂಥ ಪ್ರಸಾದ ಚಿಗಳಿ, ತಂಬಿಟ್ಟು, ಬಿಲ್ವಪತ್ರೆ, ಬಾಳೆಹಣ್ಣು, ವಿಳೆದೆಲೆ, ಅಡಿಕೆ, ಶಂಕು, ಬಗನು, ಲಿಂಗು, ಬೆಳೆದಿಟ್ಟರು, ಸ್ಟೀಲ್ ಬಿಂದಿಗೆ, ಬಾಗಣ ಇವೆಲ್ಲ ಬರ್ತದೆ. ಇದು ಶುಭ ಫಲ. ಅಶುಭ ಅಂದರೆ ಇದ್ದಲು, ಕಲ್ಲು, ಮಣ್ಣು, ಒಳಪಡೆ, ಕಾಲು ಚುಪ್ಪು, ಚೋಳಿಗೆ ಬರ್ತದೆ. ಆ ಪ್ರಸಾದ ಬಂದರೆ ಸ್ವಲ್ಪ ನಿಧಾನ ಆಗೋದಿಲ್ಲ ಕೂಡ ಅಂತ ಆಗಿದೆ. ಒಂದೊಂದು ಪ್ರಸಾದ ಒಂದು ಅರ್ಥ ಇರ್ತದೆ. ಆದ ಕಾರಣ ನಿಮ್ಮ ಅರ್ಚಕರು ಯಾವ ಥರ ಅಂತ ಪ್ರಸಾದ ಒಂದು ಬಂದರೆ ಒಂದು ಅರ್ಥವಾಗಿ, ಅರ್ಥಗರ್ಭಿತವಾಗಿ ಅವ್ರು ಹೇಳ್ತಾರೆ, ಇದಾಗುತ್ತಿಲ್ಲ ಆಗಲ್ಲ ಅನ್ನೋ ವಿಚಾರದಲ್ಲಿ. ಆ ತೀರ್ಥ ಏನಿದ್ರೆ ಕಾಸಿಂದ ಬರ್ತದೆ ಒಂದು ವಾಡಿಕೆ ಇದೆ, ಏಳನೇ ಕಾಶಿ ಗಂಗೆ ಅಂತ.
ಕೈ ಮುಕ್ಕೊಂಡು ಕೇಳ್ಕೊಳ್ಳಿ. ಕೊಡ ಮುಂದೈತಲ್ಲ ಚೀಟಿ. ಒಬ್ರಾ? ಬಾ, ಇಳಿ ಬಾ ಕೆಳಗೆ. ನೋಡಕ್ಕ. ಹ್ಞೂ.
ಬಿಲ್ಪತ್ರೆ.
ಅರಕೆ ಮಾಡ್ಕೊಂಬ, ನಮಸ್ಕಾರ ಮಾಡ್ಕೊಂಬ.
ಮದುವೆಯಾಗಿ ಮದುವೆಯಾಗಿ
ಮದುವೆ ಒಂದು 18 ವರ್ಷ.
ಹೊರಗಡೆ ಇನ್ನೊಂದ್ಸಲ ಬಂದು ಹೋಗ್ಬೇಕು ನೀವು.
ಹಾಂ,
ಇನ್ನೊಂದ್ಸಲ ಬಂದು.
ಬನ್ನಿ. ಕಾಯಿ ಹೊಡೆದಿದ್ದೀರಾ?
ಇಲ್ಲ.
ಕಾಯಿ ಹೊಡೆದಿ ಬರೀ ಇಬ್ಬರು ಇಳೀರಿ ಕೆಳಗಡೆ.
ಜೋಡಿ
ಕೆಳಗೆ ಬನ್ನಿ, ಬನ್ನಿ. ನೀನು ಅಲ್ಲೇ ಇರು, ಆಯಮ್ಮ ಕೆಳಗೆ ಇಳಿಸು. ನೀವು ಅಲ್ಲೇ ಕುತ್ಕೋರಿ, ನಿಮ್ಮ ಮನೆಯವ್ರು ಬಂದಾಗ ಲೇಟ್ ಆಗಿ ಹೋಗಲ್ಲ.
ಹಾಂ ಸರಿ. ಸಂತೋಷ.
ನೀವು ಭಾಳ ಟಿಕೆಟ್ ಇದಾವೆ. ಲಾಸ್ಟ್ ಇಳಿಯಮ್ಮ. ಸಾಕಮ್ಮ, ಸಾಕಮ್ಮ, ನೀರು ಹಾಕೊಳ್ಳಮ್ಮ ತಲೆ ಮೇಲೆ.
ನೋಡಿ ಕಾಣುತ್ತಾ? ಏನು ಕೇಳಿದ್ದೀರಾ?
ಸಾಕು, ಅವ್ರಿಗೊಂದು ಮನೆಗೊಂದು ಪ್ರೋಕ್ಷಣೆ ಮಾಡು.
ದೇವ್ರ ಬಗ್ಗೆನೇನಾ? ಅನುಕೂಲ ಒಳ್ಳೇದೇ ತೊಳಪ್ಪ. ಮನೆ ದೇವ್ರು ಯಾವುದು?
ಪೂಜೆ ಮಾಡಮ್ಮ, ಅರ್ಶಿನ ಕೈ ಇಟ್ಕೊಳ್ರಿ, ಕೈ ಇಟ್ಕೊಳ್ರಿ, ಪೂಜೆ ಮಾಡ್ತಾರೆ.
ಮನೆ ದೇವ್ರಿಗೆ ಒಂದು ಅರಕೆ ಮಾಡ್ಕೊ. ಫಸ್ಟ್ ಇಲ್ಲಿ ಒಂದು ಅಭಿಷೇಕ ಬಂತು, ಇನ್ನೊಂದ್ಸಲ ಅದೇ ಬಂದಿದೆ ನೋಡಿ.
ಅರ್ಶಿನ ಮೇಡಮ್ ಮನೆ
ಪಂಚಾಮೃತ ಅಭಿಷೇಕ ಆಗಿದೆ.
ಒಂದಮ್ಮ.
ಮನೆ ದೇವ್ರಿಗೆ ಒಂದು ಅರಕೆ ಮಾಡ್ಕೊ, ಒಳ್ಳೇದಾಗುತ್ತೆ. ಮನೆಯಿಂದಾನೇ ಮಾಡ್ಕೊ. ಎಲ್ಲ ರೀತಿ ಮುಂದಕ್ಕೆ ಒಳ್ಳೇದಾದ್ಮೇಲೆ ಅನುಕೂಲ ಆಗುತ್ತೆ.
ಹ್ಞೂ, ಕೊಡು.
ಜೋಡಿ ಫಲ ಬಂದ್ರೆ ತಾಯಿ ಆಶೀರ್ವಾದ ಅಂತ. ನೋಡಲ್ಲಿ ಬಿಲ್ಪತ್ರ ಕಾಣುತ್ತಾ? ಬಿಲ್ಪತ್ರ ಬಂದ್ರೆ ಶಿವ ಅಂತ ಒಳ್ಳೇದಾಗತ್ತೆ. ಪ್ರಯತ್ನ, ಈ ಪ್ರಸಾದ ತಿನ್ಕೊಳ್ಳಿ, ಎಲ್ಲರೂ ತಿನ್ಕೊಳ್ಳಿ.
ನೀರು ಸ್ವಲ್ಪ ಅರ್ಶಿನ ಕುಂಕುಮ
ಸ್ವಲ್ಪ ಪ್ರಯತ್ನ ಮಾಡಬೇಕು, ಒಳ್ಳೇದಾಗುತ್ತೆ. ಬಿಲ್ಪತ್ರ ಒಳ್ಳೇದು. 3 ದಿನ ಪೂಜೆ ಮಾಡು ಮನೇಲಿ, ಅವ್ರ ಕೈಲೇ ಮಾಡು.
ಇಟ್ಕೊಳ್ಳಿ, ಅರ್ಶಿನ
3 ದಿನ ಆದ್ಮೇಲೆ ಮನೆ ಹತ್ರ ತುಳಸಿ ಕಟ್ಟೆ, ನದಿ, ಕೆರೆ ಏನಾದ್ರು ಇದ್ರೆ ಅಲ್ಲಿಗೆ ಹಾಕು.
ಇಟ್ಕೊಳ್ಳಿ, ತಟ್ಟೆ ಇಟ್ಕೊಳ್ಳಿ ಬೆಳಿಗ್ಗೆ.
ಕೊಡಿ ಚೀಟಿ. ಆಕರ್ಷಣೆ ಕುಂಕುಮ ಹಾಕಿ.
ಮಂಗಳಾರತಿ ತಗೊಳ್ಳಿ,
ಕೇಳ್ಕೊಳ್ಳಿ, ಕೈ ಮುಕ್ಕೊಂಡು ಪ್ರಾರ್ಥನೆ ಮಾಡಿ.
ಕೈಯಲ್ಲಿ ಇಟ್ಕೊಳ್ಳಿ, ಮುಟ್ರಿ, ನೀರು ಬಿಡ್ರಿ, ಮುಟ್ಬೇಡಿ ಅಮ್ಮ.
ನಡ್ರಿ, ಹೋಗೋಣ ನಾವು.
ಸ್ನೇಹಿತರೆ, ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು, ನಾವು ಪ್ರಶ್ನೆ ಕೇಳಾದ್ಮೇಲೆ ಆ ನೀರಿನಿಂದ, ಗಂಗಾ ಮಾತೆಯಿಂದ ನಾವು ಕೇಳೋ ಪ್ರಶ್ನೆಗೆ ಉತ್ತರವನ್ನು ಬಾಳೆಹಣ್ಣು ರೂಪದಲ್ಲಿ ಬರುತ್ತೆ. ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು, ಎಷ್ಟು ಮಿರಾಕಲ್ ಅನ್ನಿಸ್ತಾ ಇದೆ ನನಗಂತೂ ನೋಡಿ. ಅವರವರ ಅದೃಷ್ಟಕ್ಕೆ ಅನುಸಾರವಾಗಿ ಪ್ರಸಾದಗಳು ಗಂಗಾ ಮಾತೆಯಿಂದ ಬರುತ್ತೆ.
ನೋಡಿ ಸ್ನೇಹಿತರೆ, ಅದು ನೀರಿನಿಂದ ಬಾಳೆಹಣ್ಣು ಹೇಗೆ ಒಳಗಡೆಯಿಂದ ಬರ್ತಾ ಇದೆ ಅಬ್ಸರ್ವ್ ಮಾಡಿ. ಹೀಗೆ ಬಂದರೆ ಅವರ ಕೆಲಸ ಸುಲಭವಾಗಿ ಆಗತ್ತೆ, ಅಂದ್ಕೊಂಡಿದ್ದಾಗತ್ತೆ ಅಂತ. ಇನ್ನೂ ಕೆಲವು ವಸ್ತುಗಳೆಲ್ಲ ಬರುತ್ತೆ. ಕಂಕಣ ಬಳೆ, ಕೆಲವರಿಗೆ ಬೆಳ್ಳಿ ತೊಟ್ಲು, ಅಡಿಕೆ, ಬಿಲ್ಪತ್ರೆ ಎಲೆ, ಬಾಳೆಹಣ್ಣು, ಹೀಗೆಲ್ಲ ಬಂದರೆ ಒಳ್ಳೆಯದು. ಈಗ ಇನ್ನೊಬ್ಬರು ಇಲ್ಲಿ ಪ್ರಶ್ನೆ ಕೇಳ್ತಾ ಇದ್ದಾರೆ ಸ್ನೇಹಿತರೆ, ನೋಡಿ ಹೇಗೆ ಅವ್ರು ಅಂದ್ಕೊಂಡಿದ್ದು ಆಗುತ್ತಾ ಇಲ್ವಾ ಅನ್ನೋದು ಗಂಗಾ ಮಾತೆಯ ಮುಖಾಂತರ ಅವರ ಪ್ರಶ್ನೆಗೆ ಉತ್ತರ ಸಿಗುತ್ತೆ. ಕೆಲಸ ಆಗೋದಾದರೆ ಹೀಗೆಲ್ಲ ವಸ್ತುಗಳು ಸಿಗುತ್ತೆ. ಇನ್ನು ಕೆಲಸ ಆಗದೇ ಇರೋದಾದರೆ ಮಣ್ಣು ಮತ್ತು ಒಡೆದ ಚಿಪ್ಪು, ಒಡೆದ ಬಳೆ ಮತ್ತು ಕಲ್ಲಿದ್ದಲು ಈ ಥರದ್ದೆಲ್ಲ ಸಿಗುತ್ತೆ. ನೋಡಿ ಫ್ರೆಂಡ್ಸ್, ನೀವೀಗ ನೋಡ್ತಾ ಇರ್ಬೋದು ನೀರಿನಿಂದ ಅದು ಹೇಗೆ ಬಾಳೆಹಣ್ಣು ಬರ್ತಾ ಇದೆ ಅನ್ನೋದನ್ನು ಅಬ್ಸರ್ವ್ ಮಾಡಿ. ಅವ್ರು ಅಂದ್ಕೊಂಡಿದ್ದು ಅವರ ಇಷ್ಟಾರ್ಥ ನೆರವೇರುತ್ತೆ ಅಂತ ಹೀಗೆ ಬಂದರೆ. ಈ ಚಮತ್ಕಾರಿ ಕೊಳದ ಮುಖಾಂತರ ನಮಗೆ ನಮ್ಮ ಎಲ್ಲ ಕೆಲಸಗಳು ಯಾವುದೇ ಇರಲಿ ಸಮಸ್ಯೆ, ಆ ಕೆಲಸಗಳು ಆಗುತ್ತೆ ಆಗದೇ ಇಲ್ವಾ ಅನ್ನೋದನ್ನು ಈ ಚಮತ್ಕಾರಿ ಕೊಳದ ಮುಖಾಂತರ ನಮಗೆ ಗಂಗಾ ತಾಯಿಯಿಂದ ನಮಗೆ ಉತ್ತರವನ್ನು ಸಿಗ್ತಾ ಇದೆ. ಶುಕ್ರವಾರ ಮಂಗಳವಾರ ಜಾಸ್ತಿ ಜನ ಇರ್ತಾರೆ.
ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.